ನಗರದಲ್ಲಿ ಹೆಚ್ಚುತ್ತಿರುವ ಮಳೆಯಿಂದಾಗಿ ಅನೇಕ ಸಮಸ್ಯೆಗಳು ಎದುರಾಗುತ್ತಿವೆ. ವಿದ್ಯಾರಣ್ಯಪುರದ ಜ್ಞಾನೇಶ್ವರಿ ಬಡಾವಣೆಯಲ್ಲಿ ಮೋರಿಗಳಲ್ಲಿ ಕಸ ಕಟ್ಟಿಕೊಂಡು ನೀರು ಸರಿಯಾಗಿ ಹರಿಯದೆ ರಸ್ತೆಯಲ್ಲಿ ಹರಿದಾಡುತ್ತಿದೆ ಹಾಗೂ ಮನೆಗಳಿಗೆ ಮೋರಿ ನೀರು ನುಗ್ಗುತ್ತಿದ್ವು. ಇದರ ಬಗ್ಗೆ ಸ್ಥಳೀಯರು ಬಿಬಿಎಂಪಿ ಅಧಿಕಾರಿಗಳಿಗೆ ದೂರು ನೀಡಿದರು.
ಮಾನ್ಯ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಅವರಿಗೆ ನಾವು ಹೇಳೋದೇನೆಂದರೆ, ನಮ್ಮ ಚೆನ್ನಾಗಿ ಮಾಡಿದ್ದಾರೆ, ಮೋರಿ ಕೆಲಸ ಚೆನ್ನಾಗೇ ಮಾಡಿದ್ದಾರೆ. ಅದನ್ನು ಈಗ ಟಾರ್ ರೋಡು ಒಂದು ಸ್ಯಾಂಕ್ಷನ್ ಮಾಡಿಸಿ ಹಾಕಿದರೆ ಚೆನ್ನಾಗಿರೋದು. ಯಾಕೆಂದರೆ ಫುಲ್ ರೋಡು ಕೆತ್ತಿದ್ದಾರೆ ಇದು ಸೈಡಲ್ಲಿ ಮೋರಿ ಹಾಕುವಾಗ. ದಯವಿಟ್ಟು ಸ್ವಲ್ಪ ಗಮನ ಕೊಟ್ಟರೆ ಚೆನ್ನಾಗಿರೋದು.
ನಮ್ಮ ಈ ಲೇಔಟ್ಗೆ ಹಾಗೂ ನಮ್ಮ ಕೃಷ್ಣ ಬೈರೇಗೌಡರಿಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಏಕೆಂದರೆ ನಾವು ಹೇಳಿದಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಕೂಡ ಅವರು ಬಂದು ಸಮಸ್ಯೆ ನೋಡಿ ಬಗೆಹರಿಸಿ ಹೋಗ್ತಾ ಇದ್ದಾರೆ. ಮುಂದೆನೂ ಕೂಡ ಅವರು ಈ ಥರ ಖಂಡಿತವಾಗಿ ಮಾಡಿಕೊಡ್ತಾರೆ. ಈಗ ಮೊನ್ನೆ ತಾನೇ ನಮ್ಮ ಇದರೊಳಗೆ ಡ್ರೈನೇಜ್ ಕೆಲಸಗಳು ಯಾವುದೂ ಆಗಿರಲಿಲ್ಲ 30 ವರ್ಷಗಳಿಂದ. ಅದನ್ನು ಅವ್ರಿಗೆ ಹೋಗಿ ನಾವು ವಿನಂತಿಸ್ಕೊಂಡ ಮೇಲೆ ಅವರು ಕೂಡ ಆ ಕಾರ್ಯವನ್ನು ಭಾಳ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ಹಾಗೂ ಕೂಡ ಈಗ ಆ ಮಾಡಿದಂಥ ಕೆಲಸಗಳಲ್ಲಿ ಈಗ ರೋಡ್ ಎಲ್ಲ ಅಗ್ದಿರೋದ್ರಿಂದ ತುಂಬ ಕೆಟ್ಟೋಗಿದೆ ರೋಡು. ಹಾಗಾಗಿ ಅದಕ್ಕೆ ಟಾರ್ನ ಅವಶ್ಯಕತೆ ಇದೆ. ನಾವು ಈ ಮೂಲಕನೂ ಕೂಡ ವಿನಂತಿ ಮಾಡ್ಕೋತೀವಿ, ಅವರು ಈ ಟಾರ್ ಕೆಲಸವನ್ನು ಮಾಡಿಸ್ಕೊಡ್ಬೇಕು ಅಂತ ಅವರಲ್ಲಿ ನಾವು ವಿನಂತಿಸ್ಕೊಡ್ತಾ ಇದ್ದೀವಿ.
ದೂರು ಸ್ವೀಕರಿಸಿದ ಬಿಬಿಎಂಪಿ ಹಾಗೂ BWSSB ಅಧಿಕಾರಿಗಳು ತಕ್ಷಣ ಇದರ ಬಗ್ಗೆ ಕ್ರಮ ಕೈಗೊಂಡರು. ಅಧಿಕಾರಿಗಳಾದ ವಿಶ್ವನಾಥ್, ಬೀರೇಶ್, ದಶಲಕ್ಷ್ಮಿ ಹಾಗೂ ಅರ್ಚನಾ ಅವರು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ಮಾರ್ಗದರ್ಶನದಂತೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಸಮಸ್ಯೆ ಅರಿತ ಅಧಿಕಾರಿಗಳು ತಕ್ಷಣ ಮೋರಿಗಳನ್ನು ಸ್ವಚ್ಛ ಮಾಡುವ ಕಾರ್ಯವನ್ನ ಕೈಗೆತ್ತಿಕೊಂಡರು ಹಾಗೂ ಕೆಲ ರಸ್ತೆಗಳಲ್ಲಿ ಹೊಸದಾಗಿ ಕಾಂಕ್ರೀಟ್ ಮೋರಿಗಳನ್ನು ನಿರ್ಮಿಸಿದರು. ಬಿಬಿಎಂಪಿ ಹಾಗೂ BWSSB ಅಧಿಕಾರಿಗಳ ಸ್ಪಂದನೆಯನ್ನ ಮೆಚ್ಚಿದ ಗುರುದರ್ಶನ್ ಹಾಗೂ ಜ್ಞಾನೇಶ್ವರಿ ಬಡಾವಣೆಯ ನಾಗರಿಕರು ಶ್ಲಾಘಿಸಿದರು.
ನಮಗೆ ಇಲ್ಲಿ ಡ್ರೈನೇಜ್ ಬ್ಲಾಕ್ ಆಗಿತ್ತು. ಡ್ರೈನೇಜ್ ತುಂಬ ಬ್ಲಾಕ್ ಆಗಿ ಮನೆಗಳಿಗೆಲ್ಲ ಪ್ರಾಬ್ಲಮ್ ಆಗೋಗಿತ್ತು ಇಲ್ಲಿ ಜ್ಞಾನೇಶ್ವರಿ ಲೇಔಟಲ್ಲಿ. ನಾವು ಇದನ್ನು ನಮ್ಮ ಕೃಷ್ಣ ಬೈರೇಗೌಡ ಅವರಿಗೆ ತಿಳಿಸಿದ್ವಿ, ಸುದ್ದಿ ಮುಟ್ಟಿಸಿದ್ವಿ. ಅವರು BBMPಗೆ ಹೇಳಿ ಮತ್ತು BWSSB ಅವ್ರಿಗೆ ಹೇಳಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಈಗ ಇದು ಬ್ಲಾಕ್ನ ತಡೆದು ಎಲ್ಲ ಮಾಡಿ ನಮಗೆ ಇವಾಗ ನೀಟಾಗಿ ಡ್ರೈನೇಜ್ ಬ್ಲಾಕ್ ಆಗದೆ ಇರೋ ಹಾಗೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ತುಂಬ ತುಂಬ ತೊಂದರೆ ಆಗಿರೋದಂದರೆ ಈ ಒಳಚರಂಡಿ. ಇದು ಯಾವಾಗಲೂ ಮಳೆ ಬರುವಾಗ, ಬೇರೆ ಸಮಯದಲ್ಲಿ ಕೂಡ ಸಿಕ್ಕಾಪಟ್ಟೆ ಬ್ಲಾಕ್ ಆಗಿ ನೀರುಗಳು ಮನೆಗಳೆಲ್ಲ ನುಗ್ತಾ ಇತ್ತು. ಅದಕ್ಕೆ ನಮ್ಮ ಮಂತ್ರಿಯಾದ ಕಂದಾಯ ಕೃಷ್ಣ ಬೈರೇಗೌಡರ ಹತ್ರ ಹೋಗಿ ಮಿನಿಸ್ಟ್ರ್ ಹತ್ರ ಹೇಳಿದ್ದಕ್ಕೆ ಅವರು ನಮಗೆ ತುಂಬ ಸಹಾಯ ಮಾಡಿ ಸ್ಟೆಪ್ ತಗೊಂಡು ಇದು ಮಾಡಿದ್ದಾರೆ. ಈಗ ಅದೆಲ್ಲ ಸರಿಪಡಿಸ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆ ಕೃತಜ್ಞತೆಗೆ ಹೇಳಬೇಕು ಅಂತ ಹೇಳ್ತೇನೆ.
ಈ ಲೇಔಟ್ ಫಾರ್ಮ್ ಆಗಿ ಒಂದು 30 ವರ್ಷ ಆಗಿದೆ.
ನಾವು ಲೇಔಟ್ ಫಾರ್ಮ್ ಮಾಡುವಾಗ ಆವಾಗ ಕಚ್ಚಾ ಮೋರಿಗಳು ಎಲ್ಲ ಮಾಡಿದರು. ಆಮೇಲೆ ಡ್ರೈನೇಜ್ ಲೋಕ ಒಳಗೆ ಮಾಡ್ಕೊಂಡಿದ್ವಿ ನಾವು. ಈಗ BBMPಯಿಂದ ನಮ್ಮದು ಹೊಸ ಹೊಸ ಡ್ರೈನೇಜ್ ಮಾಡ್ತೀವಿ ಹೇಳಿ ಬಂದಿದ್ದರು. ಅವರು ಕೆಲಸ ಮಾಡಿದ್ದಾರೆ, ಚೆನ್ನಾಗೇ ಮಾಡಿದ್ದಾರೆ. ಅದು ಮಾಡೋವಾಗ ಕೆಲವು ರೋಡೆಲ್ಲ ಸ್ವಲ್ಪ ಹಾಳಾಗಿ ಹೋಗಿದೆ. ಆ ರೋಡನ್ನು ಸ್ವಲ್ಪ ರಿಪೇರಿ ಮಾಡಿಸಿ ಒಂದು ಟಾರ್ ಹಾಕಿಸ್ಬಿಟ್ರೆ ಚೆನ್ನಾಗಿರೋದು.
ನಮ್ಮ ಲೇಔಟಿಗೆ ಕಾವೇರಿ ನೀರಿಂದು ಸುಮಾರು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು, ತೊಂದರೆ ಆಗ್ತಾಯಿತ್ತು. ಸಪ್ಲೈ ಭಾಳ ಕಮ್ಮಿ ಬರ್ತಾಯಿತ್ತು. ಆದ್ದರಿಂದ ನಾವು ಈ ತೊಂದರೆಯನ್ನು ಮಾನ್ಯ ಮಂತ್ರಿಗಳ ಕಂದಾಯ ಇಲಾಖೆ ಮಂತ್ರಿಗಳಾದ ಶ್ರೀ ಕೃಷ್ಣ ಬೈರೇಗೌಡ ಅವರಿಗೆ ಮನವಿ ಮಾಡಿಕೊಂಡ್ವಿ. ಅವರ ಆ ಮನವಿಯನ್ನು ಸ್ವೀಕರಿಸಿ ಅವರ ಮುಖಾಂತರ BWSSB ಆಫೀಸರ್ಗಳಿಗೆ ಆದೇಶದ ಮೇರೆ ನೀಡಿದರು. ಆ ಆದೇಶದ ಮೇರೆಗೆ ಈಗ ಅದು ಕಾರ್ಯಗತಗೊಳ್ಳುತ್ತಿದೆ. ನಮ್ಮ ಲೇಔಟ್ಗೆ ಇನ್ನು ಮುಂದೆ ಕಾವೇರಿ ನೀರಿನ ಯಾವ ಸಮಸ್ಯೆಯೂ ಬರದೇ ಇರೋಂಗೆ BWSSB ಆಫೀಸರ್ಗಳು AEE ಆದ ಶ್ರೀ ವಿಶ್ವನಾಥ್ ಅವರು, AE ಆದ ಶ್ರೀ ಧನಲಕ್ಷ್ಮಿ ಅವರು ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ನಮ್ಮ ಬಡಾವಣೆಯ ಸದಸ್ಯರುಗಳ ಅವರ ನಿವಾಸಿಗಳಿಂದ ಅವರಿಗೆ ಧನ್ಯವಾದಗಳು ಹೇಳ್ತೇನೆ.
ಇದೇ ರೀತಿ ನಮ್ಮ ಬಿಬಿಎಂಪಿಯ ಅಧಿಕಾರಿಗಳು ಎಲ್ಲ ಸಾರ್ವಜನಿಕ ಸಮಸ್ಯೆಗಳನ್ನು ಅರಿತು ಬಗೆಹರಿಸಿದರೆ ಜನರು ಮಳೆಗಾಲದಲ್ಲಿ ಆರಾಮಾಗಿ ಇರಬಹುದು ಎಂಬುದು ಸ್ಥಳೀಯರ ಅಭಿಪ್ರಾಯ. ವಿಶ್ವನಾಥ್, B9 news, Bengaluru.